ಐದನೇ ತರಗತಿಯಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮಿಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಇಂಗ್ಲೀಷ್ ವಿಷಯದ ಘಟಕವಾದ unit number two True Friendship, ನಿಜವಾದ ಸ್ನೇಹ, ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ True Friendship ಈ ಘಟಕವನ್ನು ತಿಳಿಯೋಣ. First stanza. Once upon a time in the city of Syracuse lived two friends, Damon and Pythias. Once upon a time in the city, once upon a time ಒಂದಾನೊಂದು ಕಾಲದಲ್ಲಿ, ಒನ್ಸ್ ಅಪಾನ್ ಎ ಟೈಮ್ ಅಂದರೆ ಒಂದಾನೊಂದು ಕಾಲದಲ್ಲಿ, ಇನ್ the city, in this ನಗರದಲ್ಲಿ, ಆಫ್ ಸಿರಾಕಸ್, ಸಿರಾಕಸ್ ಎಂಬ ನಗರದಲ್ಲಿ, ಲೈವ್ಡ್ ಲೈವ್ಡ್ ಇದ್ದರು. ಯಾರಿದ್ರು? ಟೂ ಫ್ರೆಂಡ್ಸ್, ಇಬ್ಬರು ಫ್ರೆಂಡ್ಸ್ ಇದ್ರು. ಯಾರು? ದಮನ್ ಆ್ಯಂಡ್ ಪೈಥಾಸ್. ಅಂದ್ರೆ ಒಂದಾನೊಂದು ಕಾಲದಲ್ಲಿ ಸಿರಾಕಸ್ ನಗರದಲ್ಲಿ ಡೆಮನ್ ಮತ್ತು ಪೈಥಾಸ್ ಎಂಬ ಇಬ್ಬರು ಸ್ನೇಹಿತರು ವಾಸುತ್ತಿ ವಾಸ್ ವಾಸಿಸುತ್ತಿದ್ದರು. Both of them were lovers of truth. Both of them were lovers of truth. ಅವ್ರು ಏನಾಗಿದ್ರು ಅಂದರೆ ಇಬ್ಬರು ಸತ್ಯ ಪ್ರೇಮಿಗಳಾಗಿದ್ದರು, ಸತ್ಯವಾಗಿರ್ತಕ್ಕಂಥ ಪ್ರೇಮಿಗಳಾಗಿದ್ದರು. However, their king Dionysius Dionysius was an evil minded ruler. One day the king heard that Pythias had called him cruel and had said something against him. So he got very angry. He announced that Pythias would be punished for this and hanged. ಅಂದರೆ ಏನತ್ರ ಅದೇಗೂ ಅವರ ರಾಜ ಡಿಯೋನೈಸಿಯಸ್ ದುಷ್ಟ ಮನಸ್ಸಿನ ಆಡಳಿತಗಾರನಾಗಿದ್ದ. ಒಂದು ದಿನ ಪಿಥಿಯಾಸ್ ಅವನನ್ನು ಕ್ರೂರ ಎಂದು ಕರೆದಿದ್ದಾನೆ ಮತ್ತು ಅವನ ವಿರುದ್ಧ ಏನಾದರೂ ಹೇಳಿದನೆಂದು ರಾಜನು ಏನು ಮಾಡಿದಂದ್ರೆ ಕೇಳಿದ. ಹಾಗಾಗಿ ಅವನು ತುಂಬ ಕೋಪಗೊಂಡನು. ಇದಕ್ಕಾಗಿ ಪಿಥಿಯಾಸನನ್ನು ಶಿಕ್ಷಿಸಲಾಗುವುದು ಮತ್ತು ಗಲ್ಲಿಗೇರಿಸಲಾಗುವುದು ಎಂದು ಅವನು ಘೋಷಿಸಿದ. ಅಂದ್ರೆ ಅಲ್ಲೊಬ್ಬ ಏನರ್ಥ, ದುಷ್ಟವಾಗಿರ್ತಕ್ಕಂಥ ಒಬ್ಬ ರಾಜ ಅರ್ಥ, ಯಾರ? ಡೈನೋಸಿಯಸ್. ಅವ ಏನು ಮಾಡ್ತಾನೆ? ಈವಿಲ್ ಮೈಂಡನ್ನು ಹೊಂದಿರತಕ್ಕಂಥ ಒಬ್ಬ ರೂಲರ್, ದುಷ್ಟ ಆಡಳಿತಗಾರ ಹೊಂದಿರತಕ್ಕಂಥ ಒಬ್ಬ ಆಡಳಿತಗಾರವ. ಒಂದು ದಿನ ಏನು ಮಾಡ್ತಂದ್ರೆ ಅವ ಏನು ಮಾಡ್ತಾ, ಪೈತಾಸನ್ನು ಕ್ರೂಯಲ್ ನೇಚರನ್ನು ನೋಡಿ, ಅವ ಪೈತಾಸ್ ಭಾಳಷ್ಟು ಕ್ರೂರ ಮನುಷ್ಯ ಅಂತ ತಿಳ್ಕೊಂಡು ಅವನು ಏನು ಮಾಡ್ತಂದ್ರೆ ಒಂದು ಶಿಕ್ಷೆಗೆ ಕೊಡ ಕೊಡ್ತಕ್ಕಂಥ ಪನಿಷ್ಮೆಂಟನ್ನು ಕೊಡ್ತಾ ಗ ಗಲ್ಲಿಗೇರಿಸ್ತಕ್ಕಂಥದ್ದು. ಗಲ್ಲಿಗೇರಿಸ್ತಕ್ಕಂಥ ಅಂದರೆ ಗಲ್ಲಿಗೇರಿಸುವ ಸಂದರ್ಭ ಒದಗ್ತದೆ. ಅದು ಇಲ್ಲಿ ಕೊಡಲಾಗಿರ್ತಕ್ಕಂಥದ್ದು ಚಿತ್ರ.
In the court of King Dionysius, Dionysius is on the throne. Pythias hands are tied behind, soldiers are on his either side. ಅಂದ್ರೆ ರಾಜ ಡೈನೋಸಿಯಸ್ ಆಸ್ಥಾನದಲ್ಲಿ ಡೈನೋಸಿಯಸ್ ಸಿಂಹಾಸನದ ಮೇಲಿದ್ದಾನೆ. ಪಿಥಿಯಾಸ್ ಕೈಗಳನ್ನು ಹಿಂದೆ ಕಟ್ಟಿ ಕಟ್ಟಲಾಗಿದೆ. ಸೈನಿಕರು ಅವನ ಎರಡೂ ಬದಿಯಲ್ಲಿದ್ದಾರೆ. ಪರಿಶೀಲಿಸಲಾ ಅಂದರೆ ಆ ರೀತಿ ಇರ್ತಕ್ಕಂಥ ಒಂದು ಸಂದರ್ಭದ ಅಂದರೆ ಡೈನೋಸರ್ಸ್ ನಾವು ಆಸ್ಥಾನದಾಗ ಕೂತದ. ನಂತರ ಉಳ್ಕೆ ಪ ಪಿಥಿಯಾಸ್ ತನ್ನ ಕೈಗಳನ್ನು ಕಟ್ಟಿಕೊಂಡು ತೆಳಭಾಗದಲ್ಲಿದ್ದ ಸ್ನೇಹಿತರು ಅಂದ್ರೆ ನಿರ್ಣಯ ನ್ಯಾಯ ನಿರ್ಣಯವನ್ನು ಮಾಡ್ತಾರೆ. ಆಗ ಪೈಥಾಸ್ ಇದ್ದಾಗ ಹೇಳ್ತಾ ಪೈಥಾಸ್ ಇದ್ದಾಗ ಏನು ಹೇಳ್ತಾ, Please allow me to go and old mother and my sister not to be my I died. I must arranged for my sister marriage and bid goodbye to my mother. After that I will return. This is my last wish. ಪೈಥಾಸ್ ಇದ್ದ ದಯವಿಟ್ಟು ನನಗೆ ಹೋಗಲು ಅವಕಾಶ ಮಾಡಿಕೊಡಿ ಮತ್ತು ವಯಸ್ಸಾದ ತಾಯಿ, ನನ್ನ ಸಹೋದರಿ ನನ್ನವಳು ಇದ್ದಾಳೆ. ನಾನು ನಾನು ನನ್ನ ತಂಗಿ ಮದುವೆಯನ್ನು ಏರ್ಪಡಿಸಬೇಕು, ನನ್ನ ತಾಯಿಗೆ ವಿದಾಯ ಹೇಳಬೇಕು, ಅದ ನಂತರ ನಾನು ಹಿಂದಿರುಗುತ್ತೇನೆ. ನನ್ನ ಕೊನೆಯ ಆಸೆ ಇದಾಗ್ಯದ, ಪ್ಲೀಸ್ ನನ್ನ ಇಲ್ಲಿಂದ ಬಿಡಿ ಅಂತ ಪೈಥಾಸ್ ಇದ್ದವ ರಾಜನಿಗೆ ಮನವರಿಕೆ ಮಾಡಿಕೊಡ್ತಾ. ಆಗ ಕಿಂಗ್ ಇದ್ದವ ಡೈನೋಸಿಯಸ್ ಹೇಳ್ತಾ, ಕಿಂಗ್ ಡೈನೋಸಿಯಸ್ ಇದ್ದವ ಹೇಳ್ತಾ, Impossible impossible I cannot grant your wish. How can I be sure that will you will return? ಅಸಾಧ್ಯವಾಗಿರ್ತಕ್ಕಂಥದ್ದು, ನಾನು ನಿನ್ನ ಆಸೆಯನ್ನು ಪೂರೈಸಲು ಸಾಧ್ಯ ಇಲ್ಲ. ನೀನು ಹಿಂದಿರುಗುದಲು ಹಿಂದಿರುಗುತ್ತೀರಿ ಎಂದು ನಾನು ಹೇಗೆ ಖಚಿತವಾಗಿ ಹೇಳಬಲ್ಲೆ? ಅದಕ್ಕೆ ನೀನು ಹಿಂದಿರುಗ್ತಂತ ಹೆಂಗೆ ತಿಳ್ಕೊಳ್ಳಿ ಅಂತ ಹೇಳ್ತಾ. ಅವಾಗ Damon enters to scene. Daman ಇದ್ದವ ಆ ಸೀನ್ದಲ್ಲಿ ಎಂಟರ್ಸ್ ಆಗ್ತಾರೆ. ದಮನ್ ದೃಶ್ಯವನ್ನು ಪ್ರವೇಶ ಆಗ್ತದ. ಅವಾಗ ದಮನ್ ಇದ್ದವ ಹೇಳ್ತಾ, Daman, Sir, I am Daman and true friends of Pythias. Please let him to go to fulfil fulfil his last wish. I will remain in your custody until he returns. ಆಗ ದಮನ್ ಇದ್ದವ, ಆ ಪೈಥಾಸ್ನ ಸ ಆತ್ಮೀಯ ಸ್ನೇಹಿತನಾಗಿರ್ತಕ್ಕಂಥ ದಮನ್ ಇದ್ದವ ಹೇಳ್ತಾ, ಸರ್, ನಾನು ದಮನ್ ಮತ್ತು ಪೈಥಾಸ್ನ ನಿಜವಾದ ನಾನು ಸ್ನೇಹಿತ, ದಯವಿಟ್ಟು ಅವನನ್ನು ಕೊನೆಯ ಆಸೆಯನ್ನು ಪೂರೈಸಲು ಹೋಗಲಿ ಬಿಡು ಹೋಗಲು ಬಿಡ್ರಿ. ಅವನು ಹಿಂದಿರುಗುವ ತನಕ ನಾನು ನಿನ್ನ ವಶದಲ್ಲಿ ಇರುತ್ತೇನೆ ಅಂತ ದ ದಮನ್ ಇದ್ದವ ಕಿಂಗನಿಗೆ ಹೇಳ್ತಾ, ರಾಜನಿಗೆ ಹೇಳ್ತಾ ಹೇಳ್ತಕ್ಕಂಥ ಸಂದರ್ಭ ಅದ. ಅವಾಗ ಕಿಂಗ್ ಡೈನೋಸಿಯಸ್ ಇದ್ದವ ಹೇಳ್ತಾ, ಡೈನೋ ಡಿಯೋನೈಸಿಯಸ್ ಹೇಳ್ತಾ, ಏನು ಹೇಳ್ತಾ ಅಂದ್ರೆ, All right Pythias, all right Pythias, but one on one condition. I will fix the day and the hours of your returns. If you do not return in turn in time, your friend Daman will have to die instead of you. King ಇದ್ದ ಹೇಳ್ತಾ, ಡಿಯೋಸಿಯಸ್ ಹೇಳ್ತಾ, ಸರಿ ಪೈಥಾಸ್, ಆದರೆ ಒಂದು ಷರತ್ತಿನ ಮೇಲೆ ನಿನ್ನನ್ನು ಬಿಡ್ತೀನಿ. ನೀ ಹಿಂದಿರುಗುವ ದಿನ ಅಥವಾ ಗಂಟೆಯನ್ನು ನಾನು ನಿರ್ಧಾರ ಮಾಡ್ತಾನು. ನೀ ಸರಿಯಾದ ಸಮಯಕ್ಕೆ ಏನಾಗದೆ ಹಿಂದಿರುಗಿದರೆ ನಿನ್ನ ಬದಲಿಗೆ ನಿನ್ನ ಸ್ನೇಹಿತನಾಗಿರ್ತಕ್ಕಂಥ ದಮನನ್ನು ಸಾಯಿಸಬೇಕಾಗ್ತದ ಅಥವಾ Daman will have to died instead of you. ನೀ ಬರ್ದಿದ್ರೆ ನಿನ್ನ ಬದಲಾಗಿ, ಇನ್ಸ್ಟೀಡ್ ಅಂದ್ರೆ ಬದಲಾಗಿ ನಿನ್ನ ಸ್ನೇಹಿತನ ಕೊಲ್ತೀನಿ ಅಂತ ರಾಜ ಇದ್ದ ಹೇಳ್ತಾ.
So Pythias was granted his last wish. He went to home, completed his works and hurried back to Syracuse. He had to face many dangers and so he was delayed. On the fixed day, Pythias had not returned. As a result, Damon returned was taken be hanged. ಆದ್ದರಿಂದ ಏನಾಗ್ತದೆ, ಪೈಥಾಸ್ ಅವನ ಕೊನೆಯ ಆಸೆಯಂತೆ ಪೂರೈಸಲಾಗ್ತದೆ. ಆದರೆ ಅವನ ಮನೆಗೆ ಹೋದ, ತನ್ನ ಕೆಲಸವನ್ನು ಪೂರ್ಣಗೊಳಿಸಿಕೊಂಡ, ಸಿರಾಕ್ಯಸ್ ಹಿಂದಿರುಗಿದ. ಅವರ ಮನೆಗೆ ಅಪಾಯಗಳನ್ನು ಅಪಾಯ ಎದುರಾಗ್ತದೆ. ಆದರೆ ಆದ್ದರಿಂದ ಅವನು ತಡವಾಗಿ ಬರ್ತಾ. ನಿಗದಿತ ದಿನದಿಂದ ಬರಾಕ ಪಿತಿಯ ಯಾರಿಗೆ ಪೈಥಾಸ್ಗೆ ಸಾಧ್ಯ ಆಗಲಿಲ್ಲ. ಇದರ ಪರಿಣಾಮವಾಗಿ ದಮನಿಗೆ ಮರ ಏನಾಗ್ತದೆ, ಹ್ಯಾಂಗ್ಔಟ್ ಮಾಡಲಾಗಿದೆ, ಗಲ್ಲಿಗೇರಿಸಿ ಕರೆದೊಯ್ಯಲಾಗ್ತದೆ. ಗಲ್ಲಿಗೇರಿಸಲು ಅವನ್ನ ಕರೆದೊಯ್ಯ ಹಾಕ್ತಾರೆ. ಆತನ ಸ್ನೇಹಿತನನ್ನು ಗಲ್ಲಿಗೇರಿಸಲು ಕರೆದುಕೊಂಡು ಹೋಗ್ತಾರೆ. In the court of King Dionysius, Dionysius is on the throne. Damon's hands are tied behind, soldiers are on his either side. ಅಂದ್ರೆ ರಾಜ ಡಯೋನಿಸಿಯಸ್ ಆಸ್ಥಾನದಲ್ಲಿ ಡೈನೋ ಡಯೋನೈಸಿಯಸ್ ಸಿಂಹಾಸನದ ಮೇಲೆ ಇರ್ತಾನು. ದಮನ್ ಕೈಗಳನ್ನು ಹಿಂದೆ ಕಟ್ಟಲಾಗ್ತದೆ. ಸೈನಿಕರು ಅವನ ಎರಡೂ ಬದಿಯಲ್ಲಿ ಇರ್ತಾರು. ಕಿಂಗ್ ಡಯೋನಿಸಿಯಸ್ ಹೇಳ್ತಾ, "Where is your friend now, Damon? Where is your friend?" ನಿನ್ನ ಸ್ನೇಹಿತ ಎಲ್ಲಿದ? ನಿನ್ನ ಸ್ನೇಹಿತ ಈಗ ಎಲ್ಲಿದ್ದಾನೆ? He had left you here to die. I am certain that he will not return. You are a fool to be here in his place. ಅವ್ರು ಹೇಳ್ತಾರೆ, ಹೋದ ನಿನ್ನ ಸ್ನೇಹಿತ ಈಗ ಎಲ್ಲಿದ್ದಾನೆ ದಮನ್? ಅವನು ನಿನ್ನನ್ನು ಇಲ್ಲಿ ಸಾಯಲು ಬಿಟ್ಟಿದ್ದಾನೆ. ಅವನು ಹಿಂದಿರುಗುವುದಿಲ್ಲ ಎಂದು ನನಗೆ ಖಾತ್ರಿ ಇದೆ. ಅವನ ಸ್ಥಾನದಲ್ಲಿರುವ ನೀನು ಮೂರ್ಖನು ಅಂತ ಹೇಳ್ತಾನೆ. ಅವಾಗ ದಮನ್ ಇದ್ದ ಹೇಳ್ತಾನೆ, ತನ್ನ ಸ್ನೇಹಿತನ ಬಗ್ಗೆ ಹೇಳ್ತಾ, "You are mistake. ನೀವು ಮಿಸ್ಟೇಕ್ ಮಾಡ್ಕೊಂಡೇರಿ. I know that Pythias will keep his promise. He will be back in time. Even if he does not come back, I will be happy to die in his place, as I love his dearly." Daman ಇದ್ದ ಹೇಳ್ತಾ, ನೀವು ತಪ್ಪಾಗಿ ಭಾವಿಸಿದ್ರಿ. ಪೈಥಾಸ್ ನನ್ನ ಭರವಸೆಯನ್ನು ಉಳಿಸಿಕೊಳ್ಳುತ್ತಾನೆ ಎಂದು ನನಗೆ ತಿಳಿದಿದೆ. ಅವನು ಸರಿಯಾಗಿ ಸರಿಯಾದ ಸಮಯದಲ್ಲಿ ಹಿಂದಿರುಗ್ತಾನೆ ಅನ್ನೋದು ನನಗೆ ಗೊತ್ತದ. ಅವನು ಹಿಂದಿರುಗಿ ಬಾರದಿದ್ದರೆ ನಾನು ಅವನನ್ನು ತುಂಬ ಪ್ರೀತಿಸುತ್ತೇನೆ ಎಂದು ನನಗೆ ಗೊತ್ತದ. ಆದ್ದರಿಂದ ಅವನ ಸ್ಥಾನದಲ್ಲಿ ನಾನು ಸಂತೋಷದಿಂದ ಸಾಯಲು ಇಷ್ಟಪಡ್ತೀನಿ ಅಂತ ಹೇಳ್ತಾರೆ. ಆ ಸಂದರ್ಭದ ಚಿತ್ರ ಇಲ್ಲದ. ಇನ್ನು Pythias entered the court hall running and gasping for breath. Damon embraced Pythias and weeps. ಉಸಿರು ಬಿಡುತ್ತಾ ಓಡುತ್ತಾ ಕೋರ್ಟ್ನ ಹಾಲಿಗೆ ಪಿಥಿಯಾಸ್ ಪ್ರವೇಶ ಮಾಡ್ತಾ ದಮನ್ ಪಿಥಿಯಾಸನ ಅಪ್ಪಿಕೊಂಡು ಅಳುತ್ತಾನು. ಆಗ ಪಿಥಿಯಾಸ್ ಹೇಳ್ತಾ, "I have come, please do not kill Damon. I have come, please do not kill Damon."
I have come back to take the punishment, please hang me ಅಂತ ಪೈಥಾಸ್ ಇದ್ದ ಹೇಳ್ತಾ ಪೈಥಿಯಾಸ್ ಇದ್ದ ಹೇಳ್ತಾ, ನಾನು ಬಂದಿದ್ದೇನೆ, ದಯವಿಟ್ಟು ನನ್ನ ಫ್ರೆಂಡ್ ಆದಂಥ ದಮನನ್ನು ಕೊಲ್ಲಬೇಡಿ, ನಾನು ಶಿಕ್ಷೆಯನ್ನು ತೆಗೆದುಕೊಳ್ಳಲು ಹಿಂದಿರುಗಿದ್ದೇನೆ, ದಯವಿಟ್ಟು ನನ್ನ ಗಲ್ಲಿಗೇರಿಸಿ ಅಂತ ಹೇಳ್ತಾ. ಅವಾಗ Daman, no, please hang me, if he were to be late then I would have been hanged, so I am to be punished. ದಮನದ ಇಲ್ಲ, ದಯವಿಟ್ಟು ನನ್ನನ್ನು ಗಲ್ಲಿಗೇರಿಸಿ, ಅವನು ತಡವಾಗಿ ಬಂದಿದ್ದರಿಂದ ನನ್ನನ್ನು ನೀವು ಗಲ್ಲಿಗೇರಿಸಿದ್ದು ಗಲ್ಲಿಗೇರಿಸಿ, ಹಾಗಾಗಿ ನಾನು ಶಿಕ್ಷೆಗೆ ಒಳಗಾಗ್ತೇನೆ ಅಂತ ದಮನ. ಆಗ both of them argued for some time. At last ಇಬ್ಬರು ಕೆಲ ಕಾಲ ಜಗಳವಾಡ್ತಾರೆ. ಕೊನೆಗೆ ಏನಾಗ್ತದೆ, ಕಿಂಗ್ ಏನಾಗ್ತದೆ, ಡಯೋನೈಸಿಯಸ್ ದವ ಹೇಳ್ತಾ, never in my life never in my life have I seen such friendship, never in my life, ನನ್ನ ಜೀವನದಲ್ಲಿ ನಾನು ಅಂತಹ ಸ್ನೇಹಿತರನ್ನು, ನಿಮ್ಮಂತಹ ಸ್ನೇಹಿತರನ್ನ ನೋಡಿಲ್ಲ. Both of you have kept your promises, ನೀವಿಬ್ಬರು ನಿಮ್ಮ ಭರವಸೆಗಳನ್ನು ಪ್ರಾಮಿಸ್ ಭರವಸೆಗಳನ್ನು ಉಳಿಸಿಕೊಂಡಿರಿ. I am happy to know that such friends exist. I am happy, ನಾನು ತುಂಬ ಸಂತೋಷನಾಗಿದ್ದೇನೆ, ಅಂತಹ ಸ್ನೇಹಿತ ಸ್ನೇಹಿತರನ್ನು ನೋಡಿ ನಾನು ತುಂಬ ಸಂತೋಷನಾಗಿದ್ದೇನೆ. I am happy to know that such friendship exist. I set you both free. ನಾನು ನಿಮ್ಮಿಬ್ಬರನ್ನ ಮುಕ್ತಗೊಳಿಸ್ತೇನೆ, ಗಲ್ಲಿಗೇರಿಸಲ್ಲ, ನಿಮ್ಮಿಬ್ಬರನ್ನ ಮುಕ್ತಗೊಳಿಸ್ತೀನಿ ಅಂತ ಖುಷಿಯಾಗಿ ಕಿಂಗ್ ಡಯೋನೈಸಿಯಸ್ ಹೇಳ್ತಾನೆ. ಇದು ನಿಜವಾದ ಸ್ನೇಹಿತ, True Friendship ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಸ್ಟೋರಿ. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ದರೆ ನಾನು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.